ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಎಲ್ಲರೂ ಹೊಸ ವರ್ಷ ಶುಭಾಶಯಗಳನ್ನೆಲ್ಲ ಹೇಳಿದ್ದೀರಾ. ಹಾಗಾಗಿ ನಿಮಗೂ ಕೂಡ ಹೊಸ ವರ್ಷ ಶುಭಾಶಯಗಳು. ನಿಮಗೂ ಕೂಡ ದೇವರೆಲ್ಲ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ನಿಮ್ಮನ್ನು ಕಾಪಾಡಲಿ, ನಿಮ್ಮೆಲ್ಲ ಆಸೆಗಳು ಈಡೇರಲಿ ಅಂತ ಹೇಳ್ತೀನಿ. ಬನ್ನಿ, ಇವಾಗ ನಾವು ಇವತ್ತು ಅಂಥ ಆಸೆಗೆ ಈಡೇರಿಸ್ಕೊಳ್ಳೋ ಅಂಥದಕ್ಕೆ ಮಾಡೋಣ, ನೋಡೋಣ ಏನು ವಿಡಿಯೋ ಇದೆ ಅಂತಂದ್ಬಿಟ್ಟು. ಇವತ್ತು ನಾನು ವಿಡಿಯೋ ಅನ್ನೋದು ವ್ಯಾಪಾರ ಅಭಿವೃದ್ಧಿ. ವ್ಯಾಪಾರಗಳಲ್ಲಿ ಅಂಗಡಿಗಳು ಇಟ್ಟಿರ್ತಾರೆ, ರೇಷನ್ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಟೈಲರ್ ಅಂಗಡಿ ಇರ್ಬೋದು, ಮಿಷಿನು, ಈ ಥರ ನಾನಾ ಥರದ್ದು ಅಂಗಡಿಗಳು, ಹೂವಿನ ಅಂಗಡಿ, ತರಕಾರಿ ಅಂಗಡಿ, ಈ ಥರ ಎಲ್ಲ ಥರದ್ದು ವ್ಯಾಪಾರ ಅಂದಮೇಲೆ ಪ್ರತಿಯೊಂದು ಬರುತ್ತೆ. ಅದು ಅಂಗಡಿಗಳೇ ಅಂತಲ್ಲ, ವ್ಯಾಪಾರ ಏನಿರುತ್ತೋ ಆ ವ್ಯಾಪಾರಕ್ಕೆ ಇದು ಬರುತ್ತೆ. ಇದನ್ನು ಯಾಕಂದರೆ ನಾವು ಸಾಕಷ್ಟು ಒಂದು ವ್ಯಾಪಾರ ಆಗಬೇಕು ಮಾಡಬೇಕು ಅಂದರೆ ಸಾಕಷ್ಟು ಹಣ ಅದ್ರ ಮೇಲೆ ಹೂಡಿಕೆ ಹಾಕಿರ್ತೀವಿ. ಆ ಹೂಡಿಕೆ ಹಾಕಿದಾಗ ದಿನಕ್ಕಿಷ್ಟು ಅಂತ ಕೆಲವರು ಹಣ ಇರೋರು ಓನಾಗಿ ಹಾಕಿರ್ತಾರೆ, ಇಲ್ದಿರೋರು ಬೇರೆ ಕಡೆಯಿಂದ ತಂದು ಹಾಕಿರ್ತಾರೆ. ಆ ಒಂದು ಅವರು ಕೊಡೋ ಅಂಥ ಒಂದು ಹಣ ಇರ್ಬೋದು, ಅಥವಾ ಒಂದು ಬಡ್ಡಿ ಇರ್ಬೋದು, ಅಥವಾ ಇವರು ಹಾಕಿರುವಂಥ ಹಣ ಇರ್ಬೋದು. ಅದಕ್ಕೆ ಒಂದು ಲೆಕ್ಕ ಹಾಕಿ ದಿನಕ್ಕೆ ನಮ್ಗೆ ಇಷ್ಟು ಬಂದರೆ ಇಷ್ಟು ಹೋಗಿ ಇನ್ನಿಷ್ಟು ನಮಗೆ ಉಳೀತದೆ, ಲಾಭ ಇಷ್ಟು ನಷ್ಟ ಇಷ್ಟು ಅಂತ ಒಂದು ಲೆಕ್ಕ ಮಾಡ್ಕೊತಾರೆ. ಎಲ್ಲ ಆದಮೇಲೆ ಇಷ್ಟಾಗಿದೆ ಇವತ್ತು, ಇಷ್ಟು ನಂಗೆ ಲಾಭ ಇದೆ, ಅಥವಾ ಇವತ್ತು ಇಷ್ಟು ನಷ್ಟ ಆಗಿದೆ, ಅಥವಾ ನಂಗೆ ಲಾಭ ಚೆನ್ನಾಗಿ ಬಂದಿದೆ ಅನ್ನೋದು ಕೆಲವರು ನೋಡ್ಕೊಳ್ತಾ ಇರ್ತಾರೆ, ಎಷ್ಟು ಆಗಿದೆ ಅಂದ್ಬಿಟ್ಟು. ಅದೇ ಥರ ಅಂಥ ಲಾಭಕ್ಕೋಸ್ಕರ, ಅಂಥ ಒಂದು ಅಭಿವೃದ್ಧಿಗೋಸ್ಕರ, ಅದು ಯಾವುದೇ ಅಂಗಡಿ ವ್ಯಾಪಾರ ಏನೇ ಇರ್ಬೋದು, ಅಂಥ ಒಂದು ಅಭಿವೃದ್ಧಿಗೋಸ್ಕರ ಇವತ್ತು. ಯಾಕೆಂದರೆ ಇವತ್ತು ಸಂಜೆನೇ ನಿಮಗೆ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ, 6:57 52 ತನಕನೇ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಾಳೆ ಮಧ್ಯಾಹ್ನಕ್ಕೆ ಬೇಗ ಕೂಡ ಮುಗಿಯುತ್ತೆ. ಹಾಗಾಗಿ ಯಾರು ಮಾಡ್ಕೊಳ್ಳೋರಿದ್ದರೆ, ನಿಮಗೆ ಬಂದು ನಾನು ಮಾಡ್ಕೊಳ್ತೀನಿ ಅನ್ನೋದು ನಿಮ್ಗೆ ಶಕ್ತಿ ಇದ್ದರೆ ಇದನ್ನು ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಕೊಡ್ತಾಯಿದ್ದೀನಿ. ಹೊಸ ವರ್ಷದ ಮೊದಲನೇ ಹುಣ್ಣಿಮೆ ಇದು, ಆರಂಭನೇ ಹುಣ್ಣಿಮೆಯಿಂದ ನಡೀತಾ ಇರೋದ್ರಿಂದ ಒಳ್ಳೆಯದಾಗಲಿ ಎಲ್ಲರಿಗೂ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಬನ್ನಿ, ಇದಕ್ಕೆ ಏನು ಬೇಕು, ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ತಿಳ್ಕೊಳ್ಳೋಣ ಇವತ್ತು. ಮೊದಲು ಇದೆಲ್ಲ ಗೊತ್ತಿರುತ್ತಲ್ವ, ಯಾವೇ ಸಾಧಕರು ಆಗಲಿ ಯಾರೇ ಇದನ್ನು ಮಾಡ್ಕೊಳ್ಳೋ ಅಂಥವ್ರು ಸ್ನಾನ ಮಾಡಿ ಶುದ್ಧಿಯಾಗೇ ಬರಬೇಕಾಗತ್ತೆ. ಶುದ್ಧಿಯಾಗಿ ಇದಕ್ಕೆ ನೀವು ಮಾಮೂಲಿ ಯಂತ್ರಗಳು ಬರ್ತಾ ಅದಾದ್ರು ತೊಗೋಬೋದು, ಭೋಜಪತ್ರೆ ಆದರೂ ತೊಗೋಬೋದು, ನಿಮಗೆ ಯಾವುದು ಒಂದು ಅನುಕೂಲ ಇರುತ್ತೋ ಅದನ್ನು ತೊಗೋಬೋದು. ಇದಕ್ಕೆ ಬೇಕಾಗುವಂಥ ಒಂದು ಬಿಳಿ ಚಂದನ ಬೇಕು, ಕೇಸರಿ ಬೇಕು, ಮತ್ತು ಗುಲಾಬಿ ಬೇಕು, ಮತ್ತು ಹರ್ಕ ಅಂದರೆ ಎಕ್ಕದ ಗಿಡ ಒಂದು ಕಡ್ಡಿ ಆಗ್ಬೋದು, ಎಲೆ ಆಗ್ಬೋದು, ಇವೆಲ್ಲ ಬೇಕಾಗುತ್ತೆ ಹರಕ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಒಂದು ರೀತಿ ಏನು ಮಾಡಬೇಕು, ಕರ್ಪೂರ ಹಾಕಿ ಈ ಗುಲಾಬಿ ಇದನ್ನೆಲ್ಲ ಒಂದು ಮಸಿ ಮಾಡ್ಕೋಬೇಕು ಅರ್ಕದಿಂದ. ಆ ಕಡ್ಡಿಯಿಂದ ಸುಟ್ಟುಬಿಟ್ಟು ಅದನ್ನು ಒಂದು ಮಸಿ ಥರ ಮಾಡಿಕೊಂಡು ಅದಕ್ಕೆ ಈ ಬಿಳಿ ಚಂದನ, ಕೇಸರಿ ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ದಾಳಿಂಬೆ ಕಡ್ಡಿ ತೊಗೊಂಡು ಅದನ್ನು ಬರಿಬೇಕಾಗುತ್ತೆ. ಇದೇನು ಪರವಾಗಿಲ್ಲ, ಕೃಷ್ಣ ಪಕ್ಷದ್ದು ಬೇಕಾದ್ರೂ ಬರಿಬೋದು, ಚತುರ್ದಶಿ ಬೇಕಾದ್ರೂ ಬರಿಬೋದು, ಹುಣ್ಣಿಮೆ ದಿವಸದಲ್ಲಿ ಕೂಡ ಬರಿಬೋದು. ಹಾಗಾಗಿ ಇದು ಇಷ್ಟು ದಿನದಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಇದನ್ನು ಬರ್ಬೋದು. ನೀವು ಏನು ಜಾಗ ಎಲ್ಲಿ, ಏನು ಯಾವ ಸ್ಥಳದಲ್ಲಿ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಪೂಜಾ ಮಂದಿರದಲ್ಲೇ ಏನು ಸ್ಥಳ ಇರುತ್ತೆ ಅಲ್ಲೇ ಕೂಡ ಇದನ್ನು ಮಾಡ್ಕೋಬೋದು. ಆ ಯಂತ್ರಕ್ಕೆ ಒಂದು ಮಣೆ ಇಕ್ಕಿ ಅದರ ಮೇಲೆ ಈ ಒಂದು ಯಂತ್ರನ ಬರೆದು ಇದನ್ನೇನು ಹೇಳಿದ್ದೀನಲ್ವ, ಹರ್ಕ ಬಿಳಿ ಚೆನ್ನ, ಇದರಿಂದ ಈ ಒಂದು ಯಂತ್ರನ ನೀವು ಬರ್ಕೋಬೇಕು. ಈ ಯಂತ್ರ ಏನು ನೀವು ನೋಡ್ತಾ ಇದ್ದೀರಾ ಆ ಯಂತ್ರನ ನೀವು ಬರ್ಕೋಬೇಕಾಗುತ್ತೆ. ಆ ಯಂತ್ರನ ಬರೆದು ಆ ಮಣೆ ಮೇಲಿಟ್ಟು ನೀವು ಪೂಜಾ ಮಂದಿರದಲ್ಲಿ ಏನು ಒಂದು ಪೂಜೆ ಮಾಡ್ತಾ ಆ ಸ್ಥಳದಲ್ಲಿ ಇಟ್ಬಿಟ್ಟು ಅದನ್ನು ಅಲ್ಲಿ ಸ್ಥಾಪನೆ ಮಾಡಿ ಅಲ್ಲಿ ಬರೆದ ಆದಮೇಲೆ ಇನ್ನೂ ಏನು ಸ್ವಲ್ಪ ಮಿಕ್ಕಿರುತ್ತಲ್ಲ ಅದು ಆ ಕಪ್ಪು ಅನ್ನೋದು ಮಿಕ್ಕಿ ಅದನ್ನು ಆ ಒಂದು ಯಂತ್ರಕ್ಕೆ ಲೇಪನ ಮಾಡಬೇಕು. ಲೇಪನೆ ಮಾಡಿ ಅದಕ್ಕೆ ಒಂದು ಪೂಜೆ, ಷೋಡೋಪಚಾರ ಪೂಜೆ ಅಂತ ಮಾಡ್ತೀವಿ ಮಾಮೂಲಿಯಾಗಿ. ಆ ಒಂದು ಪೂಜೆ ಮಾಡಿ ತದನಂತರ ಅದಕ್ಕೆ ಒಂದು ಹಣ್ಣು ಕಾಯಿ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಅದನ್ನು ಸಿದ್ಧಿ ಮಾಡಿಕೊಂಡು ಇದಕ್ಕೊಂದು ಸಣ್ಣದಾಗಿ ಚಿಕ್ಕದಾಗಿ ಒಂದು ಮಂತ್ರ ಇದೆ. ಆ ಮಂತ್ರ ನಾನಿಲ್ಲಿ ಹೇಳ್ತೀನಿ. ಆ ಮಂತ್ರನ 1008 ಬಾರಿ ಜಪ ಮಾಡಬೇಕಾಗುತ್ತೆ. 21 ದಿನ ಕಾಲ ಇದನ್ನು ಪೂಜೆ ಮಾಡಿ ಜಪ ಮಾಡಿ ನಂತರ ಈ ಯಂತ್ರನ ವ್ಯಾಪಾರದ ಸ್ಥಳದಲ್ಲಿ ತಿಜೋರಿಲಿ ಅಥವಾ ಒಂದು ಏನು ಹೇಳ್ತೀರಾ ತಿಜೋರಿ ಅಥವಾ ಒಂದು ದುಡ್ಡು ಇಡೋವಂಥ ಗಲ್ಲಾಪೆಟ್ಟಿಗೆ ಅಂತ ಹೇಳ್ತೀವಿ ನೋಡಿ, ಈ ಥರ ಗಲ್ಲಾಪೆಟ್ಟಿಲೋ ಕ್ಯಾಶು ತೆಗಿ ಇಡೋ ಅಂಥ ಜಾಗದಲ್ಲೋ ಯಾವುದು ಇಟ್ಕಿರ್ತೀರೋ ಅಂಥದ್ರಲ್ಲಿ ಇದನ್ನು ಇಡಬೇಕು. ಇದನ್ನ ಇಟ್ಟಾಗ ದಿನ ದಿನ ನಿಮ್ಮ ಒಂದು ಆ ಒಂದು ವ್ಯಾಪಾರ ಸ್ಥಳ ಅನ್ನೋದು, ವ್ಯಾಪಾರದ ಜಾಗ ಅನ್ನೋದು ಅಥವಾ ವ್ಯಾಪಾರ ಅನ್ನೋದು ಒಳ್ಳೆ ಅಭಿವೃದ್ಧಿ ಆಗ್ತಾ ಬರುತ್ತೆ. ಇದು 21 ದಿವಸ ಮಾಡಬೇಕಾಗುತ್ತೆ. ಇದು ಒಂದು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಈ ಮಂತ್ರ ಕೂಡ ನಾನು ಹೇಳ್ತೀನಿ. ಇದನ್ನು 1008 ಬಾರಿ 21 ದಿನಗಳ ಕಾಲ ಈ ಮಂತ್ರ ನೀವು ಹೇಳ್ಕೋಬೇಕು. ಆ ಮಂತ್ರ ಇವಾಗ ಯಾವುದು ಅಂತ ನೋಡೋಣ. ಓಂ ಹ್ರೀಂ ಶ್ರೀಂ ಹರ್ಹಂ ನಮಃ. ಅದನ್ನು ಹರ್ಹ ಅನ್ನೋದು ನಿಮಗೆ ನಾನು ಒಂಚೂರು ಬರದೇ ತೋರಿಸ್ತೀನಿ, ಯಾಕೆಂದರೆ ಅರ್ಹ ಅನ್ನೋದು ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ. ಒಂದು ಸೆಕೆಂಡ್, ಹಾಗೆ ನಾನು ಅರ್ಹ ಅನ್ನೋದು ತೋರಿಸ್ತೀನಿ. ಹಾಗೆ ಅನ್ನೋದು ಓಂ ಹ್ರೀಂ, ಯಾಕೆಂದರೆ ನಾವು ಹೇಳ್ತೀವಿ ಅದು ಕೆಲವೊಂದು ಅಕ್ಷರ ಮಿಸ್ಟೇಕ್ ಆದಾಗ ನಿಮಗೆ ತಪ್ಪಾಗುತ್ತೆ. ಯಾವುದು ಅರ್ಹ ಅನ್ನೋದು ಏನು ಅನ್ನೋದು ಗೊತ್ತಾಗಲ್ಲ.
ಇಲ್ಲಿ ಒಂಚೂರು ಹಿಂಗೆ ಬರ್ದು ನಿಮಗೆ ತೋರಿಸ್ತೀನಿ. ಇಲ್ಲಿ ಅದೊಂದು ಪೇಪರ್ ಇತ್ತು ನೋಡಿ, ಈ ರೀತಿ ಬರುತ್ತೆ. ಅರ್ಹ ಓಂ ರೀಂ ಅರ್ಹಂ ನಮಃ. ಇದು ಯಾಕಂದರೆ ಕೆಲವೊಬ್ಬರಿಗೆ ಅದು ಸೆಂಟೆನ್ಸ್ ಗೊತ್ತಾಗಲ್ಲ ಏನು ಅಂತ, ಹಾಗಾಗಿ ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಈ ಮಂತ್ರ ಬರುತ್ತೆ. ಈ ಮಂತ್ರನ ನೀವು ದಿನಕ್ಕೆ 1008, ಎಷ್ಟು 4-5 ಅಕ್ಷರ ಇರೋವಂಥದ್ದನ್ನ ಆರಾಮಾಗಿ ಹೇಳ್ಬೋದು. ಎಷ್ಟು ಅಕ್ಷರ ಆದರೂ ತೊಂದರೆ ಇಲ್ಲ, ಆರಾಮಾಗಿ ಇದನ್ನು ಹೇಳಿ ಇದನ್ನು 21 ದಿನ ಕಾಲ ಅದನ್ನು ಇಟ್ಟು ಪೂಜೆ ಮಾಡಿ, ತದನಂತರ ನೀವು ಅದನ್ನು ದೇವ್ರ ಮನೆ, ನಿಮ್ಮ ಒಂದು ಅಂಗಡಿ ವ್ಯಾಪಾರಗಳಲ್ಲಿ ವ್ಯಾಪಾರ ಸ್ಥಳ ಏನಿರುತ್ತೆ ಅಲ್ಲಿ ಗಲ್ಲಾಪೆಟ್ಟಿಗೆ ಅಥವಾ ಕ್ಯಾಶು ಇಕ್ಕುವಂಥ ಜಾಗದಲ್ಲಿ ತಿಜೋರಿ ಅಂತೆಲ್ಲ ಏನು ಹೇಳ್ತೀವಿ ಅದರೊಳಗೆ ಇಟ್ಟು ಅದನ್ನು ಡೈಲಿ ಅದಕ್ಕೆ ಒಂದು ನೀವು ಏನು ಪೂಜೆ ಮಾಡಬೇಕು, ಅದಕ್ಕೊಂದು ಸ್ವಲ್ಪ ಧೂಪ ದೀಪ ತೋರಿಸ್ತಾ ಇದ್ದರೆ ದಿನ ದಿನಕ್ಕೆ ದಿನ ದಿನಕ್ಕೆ ಆ ಒಂದು ಏಳಿಗೆ ಅನ್ನೋದಾಗುತ್ತೆ, ಅಭಿವೃದ್ಧಿ ಕೂಡ ಆಗುತ್ತೆ. ವ್ಯಾಪಾರ ಸ್ಥಳಗಳಲ್ಲಿ ಇಟ್ಟಾಗ ಅಭಿವೃದ್ಧಿ ಕೂಡ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ವ್ಯಾಪಾರ ಮಾಡಿ ನೀವು ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಹೋಗಬೇಕಾದ್ರೆ ಒಂದು ಯೆಲ್ಲೋ ಕಲರ್ ಆಗಿರೋ ಚೆನ್ನಾಗಿರೋ ನಿಂಬೆಹಣ್ಣು ಚೆನ್ನಾಗಿರಬೇಕು, ಯಾವುದೇ ರೀತಿಯಲ್ಲಿ ಆ ಗಜ್ಜಿ ಥರನೋ ಏನೋ ಒಂದು ಮಾರ್ಕ್ ಆಗಿರ್ಬೇಕು ಅಂಥ ಒಂದು ನಿಂಬೆಹಣ್ಣು ತೊಗೊಂಡು ಚೆನ್ನಾಗಿರೋದು, ಅದ್ರ ಮೇಲೆ ಒಂದು ಕರ್ಪೂರ ಹಚ್ಚಿ ಮೇಲಿಂದ ಏನು ನೀವು ಅಂಗಡಿ ಏನಿದೆಯಲ್ವ ಆ ಶಟರ್ ಏನಾಗ್ತದೆ ಅಲ್ಲಿಂದ ನಿವಳಿಸ್ಕೋಬೇಕು. 3 ಸಾರಿ ನಿವಳಿಸ್ಬಿಟ್ಟು ಅದನ್ನು ಹಿಕ್ಕಿ ಆ ಕರ್ಪೂರ ಹಾರೋದ ಮೇಲೆ ಅದನ್ನು ಕೈಯಲ್ಲಿ ಒಡೆದು ಎಡಗಡೆದು ಬಲಗಡೆ, ಬಲಗಡೆದು ಎಡಗಡೆಗೆ ಆ ರೀತಿ ಹಾಕಿಬಿಟ್ಟು ನೀವು ಹೋಗಬೇಕಾಗುತ್ತೆ. ಇನ್ನು ಕೆಲವರು ತೆಂಗಿನಕಾಯಿ ಕೂಡ ಅದನ್ನು ನಿವಳಿಸ್ಬಿಟ್ಟು ಅದೇ ರೀತಿ ತೆಂಗಿನಕಾಯಿ ಕೂಡ ಈಡ್ಗಾಯಿ ಥರ ಹೊಡೀತಾರೆ, ಅದು ಕೂಡ ಮಾಡ್ಬೋದು ನೀವು. ನಿಮ್ಗೆ ಯಾವ ರೀತಿ ಶಕ್ತಿ ಇರುತ್ತೋ ಅದನ್ನು ಮಾಡ್ಕೊಳ್ಳಿ. ಈ ಥರ ಮಾಡಿದಾಗ ಏನಾಗುತ್ತೆ, ಬೆಳಗ್ಗೆಯಿಂದ ಸಂಜೆ ತನಕ ವ್ಯಾಪಾರ ಮಾಡ್ತಿರ್ತೀರ, ಅಲ್ಲಿ ಜನ ಕೂಡ ಬರ್ತಿರ್ಬೋದು ಅಥವಾ ಯಾವುದೇ ರೀತಿ ಬರ್ದಾನೂ ಇರ್ಬೋದು. ಅದೇನಾಗುತ್ತೆ, ಜನದ ಕಣ್ಣಿಗೆ ಒಂಥರ ಜನ ಜಾಸ್ತಿ ಗುಂಪಲ್ಲಿದ್ದಾರೆ, ಓ ಎಷ್ಟು ಜನ ಇದ್ದಾರೆ ಅನ್ನೋದು ದೃಷ್ಟಿ ಮಾಡ್ತಾರೆ. ಜನ ಯಾರೂ ಇಲ್ಲ ಅಂದಾಗ ಏನು ಮಾಡ್ತಾರೆ, ಅಯ್ಯೋ ಏನಿರೋ ಅಂಗಡೀಲಿ ಏನೂ ಇಲ್ಲವೇ ಇಲ್ಲ ಅಂತ, ಅದು ಒಂದು ರೀತಿ, ಅದು ದೃಷ್ಟಿನೇ ಇದು ದೃಷ್ಟಿನೇ, ಕೆಟ್ಟ ದೃಷ್ಟಿ ಒಳ್ಳೆಯ ಎರಡೂ ಬರುತ್ತೆ, ಆ ರೀತಿ ಆಗ್ಬಿಡುತ್ತೆ. ಅದನ್ನು ನೀವು ಈ ರೀತಿ ಮಾಡಿಕೊಂಡಾಗ ನಿಮಗೆ ಒಂದು ಒಳ್ಳೆಯ ರೀತಿ ವ್ಯಾಪಾರ ಅಭಿವೃದ್ಧಿ ಅನ್ನೋದಾಗುತ್ತೆ. ಬಾಂಧವರೇ, ಈ ಒಂದು ವ್ಯಾಪಾರ ಅಭಿವೃದ್ಧಿ ಯಂತ್ರ ಅನ್ನೋದು ನಿಮಗೆ ನೀವೇ ಮಾಡ್ಕೋಬೋದು ಇದನ್ನು. ಹಾಗಾಗಿ ಇದು ನೀವೇ ಮಾಡ್ಕೊಳ್ಳಿ, ನಿಮಗೆ ಸಾಧ್ಯ ಆದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಇದ್ರ ಬಗ್ಗೆ ಏನಾದರೂ ನಿಮಗೆ ಇತ್ತು ನಿಮ್ಗೆ ತಿಳ್ಕೊಳ್ಬೇಕು ಅಂದರೆ ಕಾಮೆಂಟ್ ಮಾಡಿ. ಅದೇ ರೀತಿ ಹೊಸ್ದಾಗಿ ನೋಡ್ತಿರೋರು ಅಥವಾ ಇನ್ನೂ ಸಬ್ಸ್ಕ್ರೈಬರ್ ಇನ್ನೂ ಮಾಡ್ಕೊಳ್ದೇ ಇರೋರು ಅವರೆಲ್ಲ ಸಬ್ಸ್ಕ್ರೈಬರ್ ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಬಾಂಧವರೇ.